ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಈ ವಿಡಿಯೋದಲ್ಲಿ SSLC ಸಮಾಜ ವಿಜ್ಞಾನ ಭಾಗ 2 10ನೇ ತರಗತಿ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಬರುವಂತಹ 26ನೇ ಪಾಠ ಭಾರತದ ಖನಿಜ ಹಾಗೂ ಶಕ್ತಿ ಸಂಪನ್ಮೂಲಗಳು, ಅಧ್ಯಾಯ 26 ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಈ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸುತ್ತೇನೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ SSLC ಓದುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಫಸ್ಟ್ ಕ್ವಶನ್, 20ನೇ ಶತಮಾನದ ಅದ್ಭುತ ಲೋಹ ಡ್ಯಾಶ್. ಉತ್ತರ ಬಾಕ್ಸೈಟ್ ಅದಿರು. 20ನೇ ಶತಮಾನದ ಅದ್ಭುತ ಲೋಹ ಬಾಕ್ಸೈಟ್ ಅದಿರು. ಸೆಕೆಂಡ್ ಒನ್, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವ ಗಣಿ ಡ್ಯಾಶ್. ಉತ್ತರ ಕರ್ನಾಟಕದ ಹಟ್ಟಿ. ಈ ಹಟ್ಟಿ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯಲ್ಲಿ ಬರ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುತ್ತಿರುವ ಗಣಿ ಕರ್ನಾಟಕದ ಹಟ್ಟಿ. ಮೂರನೆಯದು, ಅಭ್ರಕವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಕಾಗೆ ಬಂಗಾರ. ಅಭ್ರಕವನ್ನು ಕಾಗೆ ಬಂಗಾರ ಎಂದು ಕರೆಯುತ್ತಾರೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ದೊರಕುವ ಖನಿಜ ಸಂಪನ್ಮೂಲಗಳಾವುವು? ಉತ್ತರ, ಮೊದಲನೆಯದು ಕಬ್ಬಿಣದ ಅದಿರು, ಎರಡನೆಯದು ಮ್ಯಾಂಗನೀಸ್ ಅದಿರು, ಮೂರನೆಯದು ಬಾಕ್ಸೈಟ್ ಅದಿರು, ನಾಲ್ಕನೆಯದು ಅಭ್ರಕ, ಐದನೆಯದು ಚಿನ್ನದ ಅದಿರು. ಇವೆಲ್ಲವೂ ಸಹ ಭಾರತದಲ್ಲಿ ದೊರಕುವ ಖನಿಜ ಸಂಪನ್ಮೂಲಗಳಾಗಿದ್ದಾವೆ. ಇವುಗಳಲ್ಲದೆ ಶಕ್ತಿ ಸಂಪನ್ಮೂಲಗಳಾದ ಕಲ್ಲಿದ್ದಲು, ಪೆಟ್ರೋಲಿಯಂ ಇವೆಲ್ಲವೂ ಸಹ ಭಾರತದಲ್ಲಿ ದೊರಕುತ್ತವೆ. ಐದನೇ ಪ್ರಶ್ನೆ, ಮ್ಯಾಂಗನೀಸ್ ಅದಿರಿನ ವಿಧಗಳು ಯಾವುವು? ಉತ್ತರ, first one pyrolusite, second one psilomelane, third one manganite, fourth one braunite, fifth one hollandite. ಆರನೇ ಪ್ರಶ್ನೆ, ಅಭ್ರಕದ ಉಪಯೋಗಗಳನ್ನು ತಿಳಿಸಿ. ಉತ್ತರ ಪಾಯಿಂಟ್ ವೈಸ್ ಇದೆ, ಗಮನಿಸಿ. ಫಸ್ಟ್ ಪಾಯಿಂಟ್, ಕಬ್ಬಿಣೇತರ ವರ್ಗದ ಖನಿಜಗಳಲ್ಲಿ ಅಭ್ರಕವು ಅತಿ ಮುಖ್ಯವಾದ ಅದಿರಾಗಿದೆ. ಸೆಕೆಂಡ್ ಪಾಯಿಂಟ್, ಅಭ್ರಕವು ಒಳ್ಳೆಯ ಪಾರದರ್ಶಕತೆ, ಸ್ಥಿತಿಸ್ಥಾಪಕತ್ವ, ಶಾಖ ನಿರೋಧಕ ಹಾಗೂ ಹೊಳಪುಳ್ಳ ಸಿಲಿಕೇಟ್ ಖನಿಜವಾಗಿದೆ. ಥರ್ಡ್ ಪಾಯಿಂಟ್, ಅಭ್ರಕವು ಶಾಖ ಮತ್ತು ವಿದ್ಯುತ್ತಿನ ಮಂದವಾಹಕವಾಗಿರುವುದರಿಂದ ಇದನ್ನು ಶಾಖ ನಿರೋಧಕ ಮತ್ತು ವಿದ್ಯುತ್ ನಿರೋಧಕ ವಸ್ತುವಾಗಿ ಬಳಸಲಾಗುತ್ತದೆ. ಇದನ್ನೇ ಸಹ ಇನ್ನೊಂದು ಪಾಯಿಂಟ್ನು ಸಹ ಮಾಡ್ಕೋಬೋದು. ಮೂರನೇ ಪಾಯಿಂಟಿನಲ್ಲಿರುವಂತಹ ಇನ್ನೊಂದು ಪಾಯಿಂಟ್ ಆಗಿ ನಾಲ್ಕನೇ ಪಾಯಿಂಟ್ ಆಗಿಯೂ ಸಹ ಮಾಡ್ಕೋಬೋದು. ಫೋರ್ತ್ ಪಾಯಿಂಟ್, ಇದನ್ನು ಶಾಖ ನಿರೋಧಕ ಮತ್ತು ವಿದ್ಯುತ್ ನಿರೋಧಕ ವಸ್ತುವಾಗಿ ಬಳಸಲಾಗುತ್ತದೆ. ಫಿಫ್ತ್ ಪಾಯಿಂಟ್, ಟೆಲಿಫೋನ್, ಟೆಲಿಗ್ರಾಫ್, ನಿಸ್ತಂತು ಸೇವೆ. ಸಿಕ್ಸ್ತ್ ಒನ್, ಗಾಜು ತಯಾರಿಕೆ, ಬಣ್ಣ ವಾರ್ನಿಸ್, ಕೃತಕ ರಬ್ಬರ್ ತಯಾರಿಕೆ. ಸೆವೆಂತ್ ಒನ್, ಡೈನಮೋಗಳು, ರಾಸಾಯನಿಕ ಕೈಗಾರಿಕೆಗಳಲ್ಲಿ ಉಪಯೋಗಿಸಲಾಗುತ್ತದೆ ಅಭ್ರಕವನ್ನು.
ಇವಿಷ್ಟು ಅಭ್ರಕದ ಉಪಯೋಗಗಳಾಗಿದ್ದಾವೆ ವಿದ್ಯಾರ್ಥಿ ಬಂಧುಗಳೇ.
Seventh question.
ಪರಮಾಣು ಖನಿಜಗಳು ಯಾವುವು? ಉತ್ತರ: ಪರಮಾಣು ಖನಿಜಗಳೆಂದರೆ first one uranium, second one thorium, third one beryllium, fourth one lithium. ಎಂಟನೇ ಕ್ವಶನ್ನು, ಏಯ್ತ್ ಕ್ವಶನ್, ಅಸಾಂಪ್ರದಾಯಿಕ ಶಕ್ತಿ ಮೂಲಗಳು ಯಾವುವು? ಅವುಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ಉತ್ತರ: ಅಸಾಂಪ್ರದಾಯಿಕ ಶಕ್ತಿ ಮೂಲಗಳೆಂದರೆ ಫಸ್ಟ್ ಒನ್ ಸೌರಶಕ್ತಿ, ಸೆಕೆಂಡ್ ಒನ್ ಪವನಶಕ್ತಿ, ಥರ್ಡ್ ಒನ್ ಉಬ್ಬರವಿಳಿತ ಶಕ್ತಿ, ಫೋರ್ತ್ ಒನ್ ಭೂ ಅಂತರಾಳದ ಶಕ್ತಿ, ಫಿಫ್ತ್ ಒನ್ ಜೈವಿಕ ಅನಿಲ ಶಕ್ತಿ. ಇವು ಅಸಾಂಪ್ರದಾಯಿಕ ಶಕ್ತಿ ಮೂಲಗಳಾಗಿದ್ದಾವೆ. ಅಸಾಂಪ್ರದಾಯಿಕ ಶಕ್ತಿ ಮೂಲಗಳ ಪ್ರಾಮುಖ್ಯತೆ, ಇವುಗಳ ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ ಮಕ್ಕಳೇ. ಫಸ್ಟ್ ಪಾಯಿಂಟ್, ಭಾರತದಲ್ಲಿ ಬಳಸುವ ಶಕ್ತಿ ಮೂಲಗಳಲ್ಲಿ ಮುಗಿದು ಹೋಗುವ ಸಂಪನ್ಮೂಲಗಳು ಪ್ರಧಾನವಾಗಿವೆ. ಅಂದರೆ ಸಾಂಪ್ರದಾಯಿಕ ಶಕ್ತಿ ಮೂಲಗಳಾಗಿರುವಂತಹ ಪೆಟ್ರೋಲಿಯಂ, ಡೀಸೆಲ್, ಕಲ್ಲಿದ್ದಲು ಇವಂತಹವುಗಳು. ಸೆಕೆಂಡ್ ಒನ್, ಇವುಗಳ ಉತ್ಪಾದನೆ ಕಡಿಮೆ ಇದ್ದು ವಿದೇಶಗಳಿಂದ ಆಮದು ಮಾಡಿಕೊಳ್ಳಬೇಕಾಗಿದೆ. ಥರ್ಡ್ ಒನ್, ರಾಷ್ಟ್ರೀಯ ಆದಾಯದ ಮೇಲೆ ಇದು ಪರಿಣಾಮ ಉಂಟು ಮಾಡುತ್ತದೆ. ಫೋರ್ತ್ ಒನ್, ಇದರಿಂದಾಗಿ ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಬಳಕೆಯನ್ನು ಪ್ರೋತ್ಸಾಹಿಸುವುದು. ಅವುಗಳ ಶೋಧನೆ ಮತ್ತು ಬಳಕೆಗೆ ಪಂಚವಾರ್ಷಿಕ ಯೋಜನೆಗಳಲ್ಲಿ ಸಾಕಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗಿತ್ತು. ಆದ್ದರಿಂದ ನಾವು ಇಂದು ಸಾಂಪ್ರದಾಯಿಕ ಸಂಪನ್ಮೂಲಗಳ ಬದಲಿಗೆ ಅಸಾಂಪ್ರದಾಯಿಕ ಸಂಪನ್ಮೂಲಗಳನ್ನು ಹೆಚ್ಚು ಹೆಚ್ಚು ಬಳಸಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬೇಕಾಗಿರುವುದು ಅನಿವಾರ್ಯವಾಗಿದೆ. ನೈನ್ತ್ ಒನ್, ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನಿವಾರಿಸಲು ನಿಮ್ಮದೇ ಆದ ಸಲಹೆಗಳನ್ನು ನೀಡಿ. ಈ ಪ್ರಶ್ನೆಯು ನಿಮ್ಮ ಸ್ವಂತ ಇಚ್ಛೆಗೆ ಬಿಟ್ಟಿದೆ. ಇದರಿಂದ ನೀವು ಈ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ಪಾಠದಲ್ಲಿರುವಂಥ ಅಂಶಗಳಂತೆ ನಿಮ್ಮ ಸಲಹೆಗಳನ್ನು ನೀಡಬೇಕಾಗುತ್ತದೆ. ಇದು ಜನರಲ್ ಕ್ವಶನ್ನು ಸಹ ಆಗಿರ್ತದೆ. ಫಸ್ಟ್ ಒನ್, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಬಳಸುವುದು. ಸೆಕೆಂಡ್ ಪಾಯಿಂಟ್, ಜಲವಿದ್ಯುತ್ ಉತ್ಪಾದನೆಗೆ ಪ್ರಾಮುಖ್ಯತೆ ನೀಡುವುದು. ಥರ್ಡ್ ಪಾಯಿಂಟ್, ಬದಲಿ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸುವುದು, ಅಂದರೆ ಸ್ಥಳೀಯ ಸಂಪನ್ಮೂಲಗಳ ಬಳಕೆಯನ್ನು ಪ್ರೋತ್ಸಾಹಿಸುವುದು. ಫೋರ್ತ್ ಒನ್, ಶಕ್ತಿ ಸಂಪನ್ಮೂಲ ಮಿತವಾಗಿ ಬಳಸಲು ತಿಳುವಳಿಕೆ ನೀಡುವುದು. ಫಿಫ್ತ್ ಒನ್, ನಿರುಪಯುಕ್ತ ವಸ್ತುಗಳನ್ನು ಬಳಸಿ ವಿದ್ಯುತ್ ಉತ್ಪಾದಿಸುವುದು. ಸಿಕ್ಸ್ತ್ ಒನ್, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಬಳಕೆಯನ್ನು ಪ್ರೋತ್ಸಾಹಿಸುವುದು. ಪ್ರಿಯ SLC ಓದುತ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದುವರೆಗೂ ಅಧ್ಯಾಯ 26 ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ಪಾಠದ ಪ್ರಶ್ನೆಗಳಿಗೆ ಉತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ, ಅಂದರೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.